Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಜಗತ್ಪ್ರಸಿದ್ಧ ವಿದ್ವಾಂಸ ಇಮಾಮ್ ಘಜ್ಜಾಲಿ ರಲಿಯಲ್ಲಾಹು ಅನ್ಹುರವರ ಪತ್ನಿ ಒಂದು ಮದುವೆಗೆ ಹೋಗಲು ಇಮಾಮರೊಂದಿಗೆ ಬಂದು ಅನುಮತಿ ಕೇಳುತ್ತಾರೆ. ಇಮಾಮರು ಉತ್ತರಿಸುತ್ತಾ, ನನ್ನ ಪ್ರಿಯ ಪತ್ನಿ, ನೀನು ಮದುವೆ ಹೋಗಲು ಅನುಮತಿ ನೀಡಬೇಕಾದರೆ ನನ್ನದೊಂದು ಶರ್ತವಿದೆ. ಪತ್ನಿ ಕುತೂಹಲದಿಂದ ಏನದು ಶರ್ತ್ ಎಂದು ಕೇಳುತ್ತಾರೆ. ಆಗ ಇಮಾಮರು ಒಂದು ದೀಪವನ್ನು ಅವರ ಪತ್ನಿಯ ಕೈಯಲ್ಲಿ ಕೊಡುತ್ತಾ, ನೀನು ಮದುವೆಗೆ ಹೋಗಿ ಬರುವವರೆಗೂ ಈ ದೀಪ ನಿನ್ನೊಂದಿಗೆ ಇರಬೇಕು, ಆದರೆ ಯಾವುದೇ ಕಾರಣಕ್ಕೂ ಇದರ ಬೆಳಕು ನಂದಬಾರದು. ಪತ್ನಿ ನಿಟ್ಟುಸಿರು ಬಿಡುತ್ತಾ, ಅಷ್ಟೇ ತಾನೇ, ಅದಕ್ಕೇನಂತೆ, ನಾನಿದನ್ನು ಪಾಲಿಸುವೆ. ಆಗ ಇಮಾಮರು, ಜಾಗ್ರತೆ, ಒಂದು ವೇಳೆ ಈ ದೀಪದ ಬೆಳಕು ನಂದಿದರೆ ನಮ್ಮಿಬ್ಬರ ಸಂಬಂಧ ಮುರಿಯುವ ಸಾಧ್ಯತೆಯೂ ಇದೆ. ಪತ್ನಿ ಆ ದೀಪವನ್ನು ಹಿಡಿದು ಮದುವೆಗೆ ಹೋಗುತ್ತಾರೆ. ಸಂಜೆ ಮದುವೆಯಿಂದ ಹಿಂದಿರುಗಿ ಬಂದಾಗ ಇಮಾಮರು ಪತ್ನಿಯನ್ನು ಸ್ವಾಗತಿಸುತ್ತಾ ಕೇಳುತ್ತಾರೆ, ಪ್ರಿಯ ಪತ್ನಿ, ಹೇಗಿತ್ತು ಮದುವೆ? ಪತ್ನಿ ಮುಖ ಸಿಂಡರಿಸುತ್ತಾ ಉತ್ತರಿಸುತ್ತಾರೆ, ಛೇ, ಹೀಗೆಯೇ ಮದುವೆಗೆ ಹೋಗುವುದು, ಮನಃಶಾಂತಿಯಿಂದ ಊಟ ಮಾಡಲು ಸಾಧ್ಯವಾಗಲಿಲ್ಲ. ಒಂದು ತುತ್ತು ಬಾಯಿಗೆ ಹಾಕುವಾಗ ಮುಂದಿನ ನೋಟ ಈ ದೀಪದ ಮೇಲೆ, ಎಲ್ಲಿಯಾದರೂ ಇದ್ದು ನಂದಿ ಹೋಗಬಹುದು ಎಂಬ ಭಯ. ಈ ದೀಪದ ಕಾರಣದಿಂದ ಮದುಮಗಳನ್ನು ಸರಿಯಾಗಿ ನೋಡಲೂ ಆಗಲಿಲ್ಲ. ಸಂತೋಷದಿಂದ ಮದುವೆಗೆ ಹೋಗಬೇಕಾದರೆ ಈ ರೀತಿ ದೀಪ ಕೊಟ್ಟು ಮನಃಶಾಂತಿಯನ್ನು ಕೆಡಿಸುವುದೇ? ಆಗ ಇಮಾಮರು ಉತ್ತರಿಸಿದರು, ನನ್ನ ಪ್ರಿಯ ಪತ್ನಿ, ಇದುವೇ ತಕ್ವಾ, ಅಂದರೆ ದೇವಭಯ. ನೀನು ಮದುವೆಗೆ ಹೋಗು, ವ್ಯಾಪಾರ ಮಾಡು, ಮಾರುಕಟ್ಟೆಗೆ ಹೋಗು, ಅಥವಾ ಬೇರೆ ಯಾವ ಕೆಲಸವನ್ನು ಬೇಕಾದರೂ ಮಾಡು, ಆದರೆ ಈ ತಕ್ವಾ ಎಂಬ ದೀಪದ ಬೆಳಕು ಯಾವಾಗಲೂ ಉರಿಯುತ್ತಿರಬೇಕು, ಅದನ್ನು ನಂದಲು ಬಿಡಬಾರದು. ಈ ತಕ್ವಾದ ಬೆಳಕು ನಂದಿ ಹೋದರೆ ಮತ್ತೆ ಜೀವನಕ್ಕೆ ಏನು ಅರ್ಥವಿದೆ? ತಕ್ವಾ ಎಂದರೆ ದೇವಭಯ ಎಂಬುದು ಕೇವಲ ಮಸೀದಿ ಹಾಗೂ ಇಸ್ಲಾಮಿ ತರಗತಿಗಳಲ್ಲಿ ಮಾತ್ರ ಸೀಮಿತವಾಗಿರಬಾರದು. ದಿನದ ಇಪ್ಪತ್ತ ನಾಲ್ಕು ಗಂಟೆಯೂ ಸದಾ ಈ ತಕ್ವಾ ಎಂಬ ದೀಪದ ಬೆಳಕು ಉರಿಯುತ್ತಾ ಇರಬೇಕು. ನಾವು ವ್ಯಾಪಾರ ಮಾಡುವಾಗ, ಸಮಾರಂಭಗಳಲ್ಲಿರುವಾಗ, ಮೈದಾನದಲ್ಲಿ ಆಟವಾಡುವಾಗ ಈ ಬೆಳಕಿನ ಬಗ್ಗೆ ಹೆಚ್ಚು ಆಲೋಚಿಸುವುದಿಲ್ಲ. ಅಲ್ಲೆಲ್ಲ ಇರುವಾಗ ಈ ತಕ್ವಾ ಎಂಬ ದೀಪದ ಬೆಳಕು ನಂದಿದರೆ ಈ ಬಗ್ಗೆ ನಮಗೆ ಯಾವ ಪರಿವೆಯೂ ಇರುವುದಿಲ್ಲ. ನಿಜವಾದ ಸತ್ಯವಿಶ್ವಾಸಿ ಆತನ ಸಂಪೂರ್ಣ ಜೀವನವನ್ನು ತಕ್ವಾದೊಂದಿಗೆ ಕಳೆಯುತ್ತಾನೆ. ಹಜರತ್ ಅಲಿ ರಲಿಯಲ್ಲಾಹು ಅನ್ಹುರವರು ತಕ್ವಾದ ಬಗ್ಗೆ ಈ ರೀತಿಯಾಗಿ ವ್ಯಾಖ್ಯಾನವನ್ನು ಮಾಡುತ್ತಾರೆ. ಅದರಲ್ಲಿ ನಾಲ್ಕು ಅಂಶಗಳನ್ನು ತಿಳಿಸುತ್ತಾರೆ. ಒಂದನೆಯದು, ತಕ್ವಾ ಎಂದರೆ ಅಲ್ಲಾಹನನ್ನು ಭಯಪಟ್ಟು ಅವನ ಸಂಪ್ರೀತಿಯಂತೆ ಜೀವನವನ್ನು ನಡೆಸುವುದು. ಎರಡನೆಯದು, ಅಲ್ಲಾಹನಿಂದ ಅವತೀರ್ಣವಾದ ಗ್ರಂಥ ಕುರ್ಆನ್ನ ಆದ ಆದೇಶದ ಪ್ರಕಾರ ಕಾರ್ಯವೆಸಗುವುದು. ಮೂರನೆಯದು, ಅಲ್ಲಾಹನು ನಮಗೆ ಏನು ನೀಡಿದ್ದಾನೋ ಅದರಲ್ಲಿ ಸಂತೃಪ್ತಿಪಟ್ಟು ಜೀವನ ನಡೆಸುವುದು. ನಾಲ್ಕನೆಯದು, ಅಂತಿಮ ಯಾತ್ರೆಗಾಗಿ ಸದಾ ಸಿದ್ಧತೆ ನಡೆಸುವುದು. ಈ ನಾಲ್ಕು ಅಂಶಗಳು ನಮ್ಮ ಜೀವನದಲ್ಲಿ ಇದೆಯೇ ಎಂದು ಅವಲೋಕನ ನಡೆಸುತ್ತಿರಬೇಕು. ಹಾಗೂ ಈ ನಾಲ್ಕು ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿದರೆ ಇಹಲೋಕದಲ್ಲೂ ಪರಲೋಕದಲ್ಲೂ ಯಶಸ್ವಿಯಾಗಬಹುದು ಇನ್ಶಾ ಅಲ್ಲಾಹ್.